Welcome back to my channel. ನೀವಿನ್ನು ನನ್ನ channel, hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವಂಥ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಬರುತ್ತೆ. ಈಗ ಇವತ್ತು ಇಂದಿನ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಏನಾಗ್ತಿದೆ ಅಂತ ನೋಡೋಣ. ಭಾಗ್ಯ ಬಗ್ಗೆ ಹುಡುಗನ ಮನೆಯವರು ಮಾತಾಡ್ತಿದ್ದಾಗ ಇಲ್ಲಿ ಪೂಜಾ ಅವರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಸಾಕು, ಎಲ್ಲರೂ ನಿಲ್ಲಿಸ್ತೀರಾ? ನಮ್ಮ ಅಕ್ಕ ಭಾಗ್ಯನ ಬಗ್ಗೆ ಏನು ಗೊತ್ತು ಅಂತ ನೀವೆಲ್ಲ ಅವಳ ಬಗ್ಗೆ ಮಾತಾಡ್ತಿದ್ದೀರಾ? ಇವತ್ತು ಕೂಡ ಅವಳಿಗೆ ಏನೂ ತಪ್ಪಿಲ್ಲ ಅಂತ ನಾನು ಹೆಮ್ಮೆಯಿಂದ ನಮ್ಮ ಅಕ್ಕನ ಬಗ್ಗೆ ಹೇಳ್ತೀನಿ. ಆದರೆ ನಿಂತಿದ್ದಾರಲ್ಲ ಮಹಾನ್ ಪುರುಷ ಅನ್ನಿಸ್ಕೊಂಡವರು, ನಮ್ಮ ಅಕ್ಕನ ಮದುವೆ ಆಗಿರುವಂಥ ಈ ತಾಂಡವ್ ಸೂರ್ಯವಂಶಿಯವರು, ಇವರು ಬೇರೆ ಹುಡುಗಿಗೆ ಮದುವೆ ಆಗಿ ನಮ್ಮ ಅಕ್ಕನಿಗೆ ಮೋಸ ಮಾಡಿದ್ದಾರೆ. ಇವತ್ತೇನೋ ದೊಡ್ಡದಾಗಿ ಬಂದು ನಮ್ಮ ಅಕ್ಕನ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿದ್ದಾರಲ್ಲ, ಅವರಿಗೆ ನಾಚಿಕೆ ಆಗಬೇಕು ಅಂತ ಹೇಳಿ ಇಲ್ಲಿ ಕೋಪ ಮಾಡಿಕೊಂಡು ಪೂಜಾ ಅವ್ರು ಹೇಳ್ತಾ ಇರ್ತಾರೆ. ಆಗ ಅವರಿಗೆ ತಾಂಡವ್ ಅವರಿಗೆ ತುಂಬ ಬೈತಿರ್ತಾರೆ. ನಮ್ಮ ಅಕ್ಕನ ಬಗ್ಗೆ ಮಾತಾಡಿರೋ ನೀವು ಯಾರು ಕೂಡ ಇಲ್ಲಿ ಒಂದು ನಿಮಿಷ ಕೂಡ ನಿಂತ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿ ನಮ್ಮ ಅಕ್ಕನ ಬಗ್ಗೆ ಕೇವಲವಾಗಿ ಮಾತಾಡಿರುವಂಥ ಈ ಸಂಬಂಧ ನಿಮಗೆ ನಮಗಂತೂ ಬೇಡವೇ ಬೇಡ ಅಂತ ಹೇಳಿಬಿಟ್ಟು, ನಮಗೆ ಬೇಡ ಅಂತ ಹೇಳಿ ಸಂಬಂಧನೇ ಬೇಕಾಗಿಲ್ಲ, ನನಗೆ ಹುಡುಗನೂ ಬೇಕಾಗಿಲ್ಲ ಅಂತ ಹೇಳಿ ಸಂಬಂಧನ ಬೇಡ, ಮೊದಲಿಲ್ಲಿಂದ ಹೋಗ್ತೀರಿ, ಗೆಟ್ ಪಾಸ್ ಅಂತ ಹೇಳಿ, ಗೆಟ್ ಲಾಸ್ಟ್ ಅಂತ ಹೇಳಿ ಇಲ್ಲಿ ಪೂಜಾ ಅವರು ತುಂಬ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾರೆ. ಏನಮ್ಮ ನೀನು ಈ ರೀತಿ ಮಾತಾಡ್ತಿದೀಯಲ್ಲ ಅಂತ ಹೇಳಿ ಇಲ್ಲಿ ಹುಡುಗನ ಮನೆಯವರು ಪೂಜಾಗೆ ಪ್ರಶ್ನೆ ಮಾಡ್ತಾರೆ. ಆಗ ನಾನು ಸರಿಯಾಗಿ ಮಾತಾಡ್ತಿದ್ದೀನಿ, ನೀವೆಲ್ಲ ತುಂಬ ಒಳ್ಳೆಯವರು ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಇವರುಗಳ ಮಾತು ಕೇಳಿಸ್ಕೊಂಡು ಯಾವಾಗ ನೀವು ನಮ್ಮ ಅಕ್ಕನ ಬಗ್ಗೆ ಮಾತಾಡಿದ್ರಿ ಆಗಲೇ ಎಲ್ಲನೂ ಮುಗ್ದೋಯ್ತು. ನಿಮ್ಮ ಮನಸ್ಥಿತಿ ಏನು ಅಂತ ಗೊತ್ತಾಗಿದೆ, ದಯವಿಟ್ಟು ಇಲ್ಲಿಂದ ಎಲ್ಲರೂ ಹೊರಟೋಗ್ತೀರಾ ಅಂತ ಹೇಳಿ ಈಗಲೇ ಈ ರೀತಿ ಮಾತಾಡ್ದವರೆಲ್ಲ ಮುಂದೆ ಏನೆಲ್ಲ ಮಾತಾಡ್ಬೋದು ಅಂತ ಹೇಳಿ ಈಗಲೇ ಯೋಚನೆ ಮಾಡ್ತಿದ್ದೀನಿ. ನಿಮ್ಮಂಥವ್ರ ಸಹವಾಸ ನಮಗೆ ಬೇಡವೇ ಬೇಡ, ಬೇಕಾಗಿಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಇಲ್ಲಿ ಪೂಜಾ ಅವರು ತುಂಬಾ ಬೈತಿರ್ತಾರೆ. ಪೂಜಾ ಸುಮ್ಮನೆ ಇರು, ಮಾತಾಡಬೇಡ ಕಣೆ, ಹೀಗೆಲ್ಲ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಸುನಂದ ಅವರು ಪೂಜಾಗೆ ಹೇಳ್ತಿರ್ತಾರೆ. ನೀನು ಸುಮ್ಮನೆ ನಿಂತ್ಕೊಮ್ಮ, ಇವರಿಗೆಲ್ಲ ಅಂದರೆ ಇನ್ಯಾರಾದರೂ ಬಂದು ಮದುವೆ ಆಗೇ ಆಗ್ತಾರೆ, ಹಾಗಂತ ನೀವೆಲ್ಲ ಬಂದು ಕಾಲಿಗೆ ಬಿದ್ದು ಏನು ಬೇಡ್ಕೋಬೇಡಿ, ಸಾಧ್ಯನೇ ಇಲ್ಲ.
ಅಮ್ಮ ಅಂತ ಹೇಳಿ ಪೂಜಾ ಅವ್ರು ಹೇಳ್ಬಿಡ್ತಾರೆ. ಆಗ ಹುಡುಗನ ಕಡೆಯವರು ನೋಡಿದ್ರೆ ಇಷ್ಟೆಲ್ಲ ಮಾತಾಡ್ತಿದ್ದಾಳೆ, ನಮಗೆ ಇಷ್ಟೆಲ್ಲ ಅವಮಾನ ಆದಮೇಲೆ ನಾವು ಯಾಕೆ ಇಲ್ಲಿರೋಣ ಅಂತ ಹೇಳಿ ಇಲ್ಲಿ ಹುಡುಗನ ಮನೆಯವರು ಹೊರಟೆ ಹೋಗ್ತಾರೆ. ಏನು ತಾಂಡವ್ ಸಮಾಧಾನ ಆಯ್ತೇನೋ ನಿನಗೆ, ಈ ಸಂಬಂಧನೂ ಸಮಾಧಾನ ಆಯಿತಾ, ಬಂದಿರೋ ಸಂಬಂಧನ ಎಲ್ಲ ಹಾಳು ಮಾಡಿದ್ಯಲ್ಲ ತಾಂಡವ್ ಅಂತ ಹೇಳಿ ತಾಂಡವ್ಗೆ ತುಂಬ ಬೈತಿರ್ತಾರೆ. ನಾನು ಬೇಕು ಅಂತಲೇ ಈ ಮನೆಗೆ ಬಂದಿದ್ದು, ಹಾಗೆ ಇಲ್ಲಿರೋ ಎಲ್ಲ ನೆಮ್ಮದಿನೂ ಹಾಳು ಮಾಡಾಯಿತು, ನನಗೆ ಈಗ ಹಾಲು ಕುಡ್ದ ಸಂತೋಷ ಆಗ್ತಿದೆ ನನಗೆ ಅಂತ ಹೇಳಿ ಈ ಕಡೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳ್ತಿದ್ದಾಗ, ಯಾಕೋ ಹೀಗೆ ಮಾಡ್ತಿದ್ಯಾ ತಾಂಡವ್, ತಂದೆ ತಾಯಿಗಂತೂ ಒಳ್ಳೆ ಮಗ ಆಗಲಿಲ್ಲ, ಹೆಂಡ್ತಿಗೆ ಒಳ್ಳೆ ಗಂಡ ಆಗಲಿಲ್ಲ, ಆದರೂ ಕೂಡ ಮಕ್ಕಳಿಗೆ ಒಳ್ಳೆ ತಂದೆನೂ ಕೂಡ ಆಗಲಿಲ್ಲ, ಅಂತೂ ಆಗಲೇ ಇಲ್ಲ. ಈಗ ನೀನು ಈಗ ನೋಡಿದ್ರೆ ಬಂದು ಸಂಸಾರದಲ್ಲಿ ಹುಳಿ ಹಿಂಡಿ ಹಾಳು ಮಾಡ್ತಿದ್ಯಲ್ಲ, ಪಾಪ ಕಣೋ ಈ ಪೂಜಾ, ಆ ಹುಡುಗಿ ಏನು ಮಾಡಿದ್ಲು ನಿನಗೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಬೈತಿರ್ತಾರೆ. ಪೂಜಾ ಅವರು ಏನು ಮಾಡಲಿಲ್ಲ, ಆದರೆ ಪೂಜಾ ಅವ್ರ ಅಕ್ಕ ಇದ್ದಾಳಲ್ಲ ಆ ಭಾಗ್ಯ ಎಮ್ಮೆ ನನಗೆ ಎಷ್ಟೆಲ್ಲ ಹಿಂಸೆ ಕೊಟ್ಟಿದ್ದಾಳೆ ಅದು ನಿಮಗೆ ಚೆನ್ನಾಗಿ ಗೊತ್ತಿದೆ, ಎಷ್ಟೆಲ್ಲ ಅವಮಾನ ಮಾಡಿದ್ರು ಅನುಭವಿಸ್ತಿದ್ದೀನಿ, ಇವಳು ಕೊಟ್ಟಿರೋ ಭಿಕ್ಷೆಯಿಂದ ನಾನು ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಇಲ್ಲಿ ಆಫೀಸಲ್ಲಿ ಇರೋರೆಲ್ಲ ನನಗೆ ಅವಮಾನದ ಮೇಲೆ ಅವಮಾನ ಮಾಡ್ತಾನೆ ಇದ್ದಾರೆ, ಆ ಅವಮಾನಕ್ಕೆ ಪ್ರತಿಕಾರನೇ ಇದು ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಹೇಳ್ತಾ ಇರ್ತಾರೆ. ಅಂತ ಈಗ ನಾನು ಈ ಭಾಗ್ಯಂಗೆ ತೋರಿಸ್ಕೊಟ್ಟಿದ್ದೀನಿ ಏನು ಅಂತ. ಏನು ಭಾಗ್ಯ ಮೇಡಮ್, ಈಗಲಾದರೂ ಅರ್ಥ ಆಗಿರ್ಬೇಕಲ್ವಾ, ಗಂಡ ಅಂದರೆ ಏನು, ಗಂಡನ ಮಹತ್ವ ಏನು ಅಂತ. ಒಂದು ಹೆಣ್ಣಿಗೆ ಗಂಡ ಇಲ್ಲದೆ ಬದುಕೋದಕ್ಕೆ ಹೋದರೆ ಏನೆಲ್ಲ ಆಗುತ್ತೆ ಅಂತ ಸಮಾಜ ಹೇಳುತ್ತೆ ಅಂತ ಗೊತ್ತಾಯ್ತಲ್ಲ. ಇದ್ರೇ ಮರ್ಯಾದೆ, ಗಂಡ ಇದ್ರೇ ಮರ್ಯಾದೆ ಇಲ್ಲ, ಬೆಲೆನೇ ಇಲ್ಲ ಅಂತ ಹೇಗೆ ಈಗಲಾದರೂ ಗೊತ್ತಾಯ್ತಾ ನಿನಗೆ? ಚೆನ್ನಾಗಿ ಅರ್ಥ ಆಗಿರುತ್ತೆ. ಏನೋ ದೊಡ್ಡದಾಗಿ ತಾಳಿನ ತೆಗೆದು ನನ್ನ ಕೈ ಕೊಟ್ಟು ಹೋದ್ಲು, ನನಗೆ ಯಾರೂ ಬೇಕಾಗಿಲ್ಲ, ನನ್ನ ಗಂಡ ಇಲ್ಲ ಅನ್ನೋ ದೊಡ್ಡದಾಗಿ ಜೀವನ ಮಾಡ್ತೀನಿ ಅಂತ ಹೇಳಿದ್ಲು, ದೊಡ್ಡದಾಗಿ ಏನೋ ಬೆಳೆದು ತೋರಿಸ್ತೀನಿ ಅಂತ ಹೇಳಿದ್ಲು. ನಾನು ನಿನ್ನ ಜೊತೆ ಇಲ್ಲ ಅಂತ ಹೇಳಿದ್ರೆ ನಿನಗೆ ಯಾವ ಗೌರವ ಯಾರು ಗೌರವ ಕೊಡಲ್ಲ ಅಂತ ಹೇಳಿ ಇಲ್ಲಿ ತಾಂಡವ್ ಭಾಗ್ಯನ ನೋಡಿಕೊಂಡು ತುಂಬಾ ನಗ್ತಿರ್ತಾರೆ. ಆಗ ಭಾಗ್ಯ ಅವರು ಮಾತ್ರ ತಾಂಡವ್ನೇ ತುಂಬ ಕೋಪ ಮಾಡಿಕೊಂಡು ನೋಡ್ತಿರ್ತಾರೆ. ನೀನು ಎಷ್ಟೇ ಕೋಪ ಮಾಡ್ಕೊಂಡು ನೋಡಿದ್ರು ಇರೋ ಸತ್ಯ ಬದಲಾಗಲ್ಲ ಭಾಗ್ಯ ಮೇಡಮ್ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳ್ತಿರ್ತಾರೆ. ಆಗ ಕುಸುಮ ಅವ್ರು ಬಂದು ತಾಂಡವ್ ಕೆನ್ನೆಗೆ ಜೋರಾಗಿ ಹೊಡೆದ್ಬಿಡ್ತಾರೆ. ಆಗ ಏನೋ ಮಾತಾಡ್ತಿದ್ಯಾ, ಆ ಹುಡುಗಿ ಏನೋ ಅನ್ಯಾಯ ಮಾಡಿದೆ ನಿನಗೆ ಅಂತ ಹೇಳಿ ಈ ಥರ ಎಲ್ಲ ಮಾಡೋದಕ್ಕೆ ನಿನಗೆ ನಾಚಿಕೆ ಆಗಲ್ವಾ? ನಿನ್ನ ಮಗ ನಿನ್ನ ಮಗ ಅಂತ ಹೇಳೋದಕ್ಕೆ ನನಗೆ ನಾಚಿಕೆ ಆಗ್ತಿದೆ. ನಿನ್ನಂಥವನು ನನ್ನ ಹೊಟ್ಟೆಲಿ ಯಾಕಾದರೂ ಹುಟ್ಬಿಟ್ಯೋ ಅಂತ ಹೇಳಿ ಇಲ್ಲಿ ನನಗಂತೂ ತುಂಬಾ ನಿಜವಾಗ್ಲೂ ನಾಚಿಕೆ ಆಗ್ತಿದೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ತುಂಬಾ ಕೋಪ ಮಾಡಿಕೊಂಡು ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ತಾಂಡವ್ ಜೊತೆ ಮಾತಾಡ್ತಿರ್ತಾರೆ. ಈ ಭಾಗ್ಯ ಯಾವತ್ತೂ ನೆಮ್ಮದಿಯಿಂದ ಇರಬಾರ್ದು, ಈ ಭಾಗ್ಯ ನೆಮ್ಮದಿ ಹಾಳು ಮಾಡೋದೇ ನನ್ನ ಗುರಿ ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಹೇಳಿದ ತಕ್ಷಣ ಆಗ ಭಾಗ್ಯಂಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಆಗ ಎಲ್ಲ ಹಾಳಾಗೋಯ್ತು, ಅವತ್ತೇ ನಾನು ಹೇಳ್ದೆ ಗಂಡನ ಬಿಟ್ಟು ಬರಬೇಡ ಕಣೆ ಅಂತ ಎಷ್ಟು ಬಡ್ಕೊಂಡೆ ನಿನಗೆ, ನೀನು ನನ್ನ ಮಾತನ್ನು ಕೇಳದೆ ಭಾಗ್ಯ, ಇವಾಗ ನೋಡು ನಿನ್ನ ತಂಗಿ ಜೀವನ ಹೇಗಾಗಿದೆ ಅಂತ. ಇದು ಮದುವೆ ಆದಾಗಲೇ ತೊಂದರೆ ಆಗೋದು, ಆದರೆ ನೀನು ನನ್ನ ಮಾತನ್ನ ಎಲ್ಲಿ ಕೇಳ್ತೀಯ? ಎಲ್ರಿಗೂ ಯಾವ ರೀತಿ ಮಾತಾಡಿ ಹೋದರು ಅಂತ ನೀನೇ ನೋಡ್ದಲ್ಲ ಭಾಗ್ಯ ಅಂತ ಅಕ್ಕನ ಥರನೇ ತಂಗಿ ಅನ್ನೋ ಪಟ್ಟ ಕಟ್ಬಿಟ್ಟು ಅಕಸ್ಮಾತ್ ಏನಾದರೂ ಮುಂದೆ ಯಾರಾದರೂ ಬಂದರೆ ಅವ್ರು ಬಂದವರು ಮುಂದಿನ ಸ್ವಲ್ಪ ಪಕ್ಕದವರು ಏನು ಮಾತಾಡ್ತಾರೆ ಅಂತ ಸ್ವಲ್ಪನಾದರೂ ಪ್ರಜ್ಞೆ ಇದೆಯಾ ನಿನಗೆ? ಹೆಣ್ಮಕ್ಳು ಜೀವನ ಗಂಡ ಇಲ್ಲದೆ ಎಷ್ಟು ಕಷ್ಟ ಅಂತ ಇವಾಗಲಾದರೂ ಗೊತ್ತಾಯ್ತಾ ಅಂತ ಹೇಳಿ ಸುನಂದ ಅವರು ಭಾಗ್ಯಂಗೆ ಬೈತಿರ್ತಾರೆ. ಅಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡಿ, ಈಗಲೇ ಅವ್ರ ಬಣ್ಣ ಏನು ಅಂತ ಬಯಲಾಯ್ತಲ್ಲ, ಮುಂದೆ ಒಂದಿನ ಪೂಜಾನ ಮೇಲೆ ಅನುಮಾನ ಪಟ್ಟು ಏನೂ ಮಾತಾಡಲ್ಲ ಅನ್ನೋದು ಏನು ಗ್ಯಾರಂಟಿ ಅಮ್ಮ? ಬೇಕಾದರೆ ಮುಂದಿನ ಸತಿ ಗಂಡನ ಮನೆಯವರು ಬಂದಾಗ ಮೊದಲೇ ನನ್ನ ಗಂಡ ಇಲ್ಲ, ಗಂಡ ಬಿಟ್ಟು ಹೋಗಿದ್ದಾನೆ ಅಂತ ಇರೋ ಸತ್ಯನೇ ಹೇಳಿಸಿ ಪೂಜನ್ಗೆ ಮದುವೆ ಮಾಡಿಸ್ತೀನಿ. ಇನ್ನು ಮುಂದೆ ನನ್ನ ವಿಷಯನ ಗಂಡನ ಮನೆಯವರಿಗೆ ಮುಚ್ಚಿಡೋದು ಬೇಡ ಅಂತ ಹೇಳಿ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಅಯ್ಯೋ ದೇವರೇ, ಯಾವಾಗ ಬುದ್ಧಿ ಬರುತ್ತೋ ನಿನಗೆ, ಅತ್ತೆ ಸೊಸೆ ಸೇರಿಕೊಂಡು ಎಲ್ಲ ಜೀವನನ ಹಾಳು ಮಾಡ್ತಿದ್ದೀರಲ್ಲ ಅಂತ ಹೇಳಿ ಇಲ್ಲಿ ಸುನಂದ ಅವರು ಬೈತಾ ಇರ್ತಾರೆ. ಇನ್ನು ಮುಂದೆ ನಿನ್ನ ಜೀವನ ನನ್ಗೆ ಇದೇ ಗತಿ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೊರಟೋಗ್ತಾರೆ. ಆಗ ಇಲ್ಲಿಗೆ ನಾಳೆ ಅಂದರೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.